ಸ್ವಾಗತ ಸುಸ್ವಾಗತ ನಮ್ಮ ಮತ್ತೊಂದು ವಿಡಿಯೋಗೆ. ನಿನ್ನೆ ವಿಡಿಯೋ ಎಂಟ್ರಿ ಮಾಡಿನ ಅಂತ ಹೇಳಿ ನಾ ಅನ್ಕೊಂಡು ನೋಡಿದ್ರೆ ಮಾಡಿದ್ದಿಲ್ಲ. ಈಗ ನೋಡಿದ್ರೆ ಈಗ ಬಂದು ನೋಡತ್ತೀನಿ, ವಿಡಿಯೋ ಎಂಟ್ರಿ ಮಾಡಿಲ್ಲ, ಎಡಿಟ್ ಮಾಡಬೇಕಾದ್ರೆ ಅಂತೇಳಿ. ಬರ್ರಿ, ನಿನ್ನಿದು ಮತ್ತು ಇವತ್ತಿದ್ದು ಎರಡು ಸೇರಿಸ್ಕೇಸ್ ನಿಮಗೆ ತೋರಿಸ್ತೀನಿ ಹೆಂಗೈತೆ ವಿಡಿಯೋ ಅಂತೇಳಿ. ನಾನಂತರ ಜಾಸ್ತಿ ಮಾತಾಡಿಲ್ಲ ಅದ್ರನ್ಯಾಗ, ಯಾಕಂದ್ರೆ ಮಾತಾಡೋಕ್ಕಾಗಿಲ್ಲ, ಮನ್ಯಾಗ ಜಾಸ್ತಿ ಜನ ಇದ್ರು ಅದಕ್ಕೋಸ್ಕರ. ಬರ್ರಿ, ನಿಮಗೆ ವಿಡಿಯೋ ತೋರಿಸ್ತೀನಿ. ಅದ್ರನ್ಯಾಗ ಎಲ್ಲ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲ ಸೂಪರ್ ಆಗಿರ್ತೀನಿ ನೋಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಪೋರ್ಟ್ ಮಾಡಿರಿ ನೀವೆಲ್ಲರೂ. ಯಾ, ಇದು ನಮ್ಮ XL 100. ಇದು ಹೊಸ ಮನೆ ಕಟ್ಸಿದ್ದು. ಇದು ಬ್ಯಾಕ್ ಡೋರ್ಲಿಂತ್ರ ಒಳಗೆ ಹೋಗ್ತೀವಿ ನಾವು, ಫ್ರಂಟ್ ಡೋರ್ಲಿಂತ್ರ ಅಲ್ಲ ಮನೆ ಒಳಗೆ. ನಾವು ಕೀಲಿ ತೆಗಿಯೋಕಲ್ಲ, 35ಅಲ್ಲ ಎಲ್ಲಿ ತೊಗೊಂಬರ ಕೀ ಇದು ಇದ್ದಿರ್ಬೋದು. I will guess this one. ವಿಜ್ಞಾನಿ.
देखो ये उल्टा पर इसका। हाँ, निकल गया।
4x scope ಲಗಾಡನ್ ಕಾಡ್ಯಾರ. ಏ ಫುಲ್ ಗಿಚ್ಚ್ರಿ ಹುಡುಗ, ತೆಗೆದು ಬಿಟ್ಟ, ನನಗೆ ಸಿಗಲಿಲ್ಲ. ಬರ್ರಿ, ಮನೆ ಒಳಗೆ ಎಂಟ್ರೆನ್ಸ್ ಆಗುನು. ಇದು ಕಿಚನ್, ಏನೂ ಇನ್ನೂ ತಂದಿಲ್ಲ, ಇದು ಓಪನಿಂಗ್ ಮಾಡ್ತಾರೆ ಮೋಸ್ಟ್ಲಿ ನಾಳೆ. ಗೃಹ ಪ್ರವೇಶ ಹೆಂಗೆ ತೋರಿಸ್ಲಿ? ಇದು ಮ್ಯಾಗ ಬೆಡ್ರೂಮ್ ಕ್ಲೀನ್ ಮಾಡಕತ್ರಿ ನಮ್ಮ ಹುಡುಗ, ಅದನ್ನ ಕೀ ಬಿಟ್ಟು ಬಂದನ್ರಿ. ಎಂಥ ಹುಡುಗಿದ್ದಿರ್ಬೋದು ಅಂತೀನಿ, ಸಂಪತ್ ಅಂದವ. ಇನ್ನ ಮನೆ ಕ್ಲೀನ್ ಮಾಡತ್ತಾರ ನೋಡ್ರಿ. ಇನ್ನ ವಯಸ್ಸು ಸ್ವಲ್ಪ ದಗ ದಗ ಅಂತ ಕೇಳ್ಸತ್ತಿರ್ಬೋದು ನಿಮಗೆ. ಇದು ಮೇನ್ ಎಂಟ್ರೆನ್ಸ್ ರೀ. ಇಲ್ಲಿಂತ್ರ ಹಿಂಗೆ ಬಂದ್ ಕೇಸಿ ಇದು ಮೇನ್ ಗೇಟ್. ಟೈಲ್ಸ್ ಹಾಕ್ಸಾರ ಹೊರಗೆ ಎಲ್ಲರೂ. ಬರ್ರಿ, ಮ್ಯಾಲೆ ಸ್ಟೆಪ್ ಇದೆ, ಮ್ಯಾಲ ಹೋಗಕ್ಕೆ. ಆ ಹುಡುಗ ಬರ್ಲಿ, ಆಮೇಲೆ ಹೋಗೋಣ್ರಿ ನಾವೆಲ್ಲರೂ. ಇಲ್ಲೊಂದು ಸೈಡ್ ಒಂದು ವಾಶ್ರೂಮ್ ಮಾಡ್ಯಾರ್ರಿ, ಹಂಗೆ ಸಣ್ಣದು. That it's ರುಬುಕಲ್. ಇಲ್ಲಿ ತಿರುಗಿಸೋದು, ಇದನ್ನ ಕಾಳು ಹಾಕಿ ಗೊತ್ತಿದ್ದಿರ್ಬೋದು ಮೋಸ್ಟ್ಲಿ, ಗೊತ್ತಿಲ್ಲಾರ್ದವ್ರು ತಿಳ್ಕೊರಿ ಅದ್ರ ಬಗ್ಗೆ. ಓ ನಿಮ್ಮ ಮೇಲೆ ಹೋಗೋ ಮನೆ ಮೇಲೆ. ಚಿಕ್ಕದೊಂದು ಟ್ಯಾಂಕಿ ಮನೆ ಮೇಲೆ ಹೇಗಿದೆ, ಎಲ್ಲ ಕಸ ತುಂಬಿದೆ ಮೇಲೆ. ಇದೊಂದು ಚಿಕ್ಕ ಟ್ಯಾಂಕಿ, ಊರಲ್ಲಿ ಟ್ಯಾಂಕಿ ಬೇಕಂತಿಲ್ಲ ಜಾಸ್ತಿ ದೊಡ್ಡದು. ಇದು ಊರಾಗ ಆಜು ಬಾಜು ರೌಂಡ್ ವ್ಯೂ ಹೆಂಗೈತೆ ನೋಡ್ರಿ ಎಲ್ಲ. ಮಸ್ತ್ ಹಳ್ಳಿ ಲೈಫ್ ಅಂದ್ರೆ ಗಿಚ್ಚೆ. ಯಾ, ಹಳ್ಳಿ ವೈಬ್ಸ್ ಬೇರೆ, ಹಳ್ಳಿಯಾಗಿದ್ರೆ ಅದು ಒಂದು ಖುಷಿನೇ ಬೇರೆ. ಹಳ್ಳಿನ್ಯಾಗ ಮಸ್ತ್ ಅನಿಸ್ತೈತಿ ಒಂಥರ ಹಳ್ಳಿಯಾಗ. ಬರ್ರಿ, ಇವತ್ತು ಏನೇನು ಅದಾವ ಕಾರ್ಯಕ್ರಮ ಎಲ್ಲ ನೋಡೋಣಂತ, ಮತ್ತು ಮುಂದಿನ ಎಲ್ಲೆಲ್ಲಿ ಹೋಗೋದಾಗ್ತೈತೆ ಹೋಗೋಣಂತ. Let's go. ಮನಿ ತೋರಿಸ್ತೀನಿ ಅಂತ ಹೇಳಿ ಕೇಸಿ ಇಲ್ಲಿ ಮನಿ ಒರ್ಸಾಕತ್ತಾನ್ರಿ ನಮ್ಮ ಹುಡುಗ. ನೋಡ್ರಿ ಅಲ್ಲಿ ಎಷ್ಟು ಕಷ್ಟ ಬೀಳತ್ತಾನ. ಮನಿ ತೋರ್ಸಕ್ ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡ್ ಬಂದಿದ್ ನಮ್ಮ ಹುಡುಗ ಇಲ್ಲಿ ಮನಿ ಕಸ ಹೊರ್ಗಾಕತ್ತಾನ.
ನೋಡ್ರಿ, ಮನಿ ಕೆಲಸ ಅಂತ ಆತ್ರಿ. ಈಗ ಮನಿ ಪೂಜೆ ಸಾಮಾನ್ ತರಕ್ ಹೊಂಟೀವ್ರಿ ನಾನು ಮತ್ತು ನನ್ನ ಫ್ರೆಂಡ್. ನಾನು ಅವನಿಗೆ ಗಾಡಿ ನೋಡ್ಕೇಶ್ ಫುಲ್ ಖುಷಿ ಬಿದ್ದು ಬಿಟ್ಟನ್ರಿ. ಅಂತ ಗಾಡಿ ತೊಗೊಂಡೆ, ನಾನು ತೊಗೋಬಹುದಿತ್ತಲ್ಲ ಇದನ್ನು. ಅವ NS ತೊಗೊಂಡನ್ರಿ. ಈಗ ನೋಡೋಣ್ರಿ, ಇನ್ನು ನಾಳೆ ಬರ್ರಿ, ಏನೇನಾಗ್ತದೆ ಅಂತ ಹೇಳಿ ಎಲ್ಲ ನಿಮಗೆ ತೋರಿಸ್ತೀನಿ ಹಂಗೇನೆ.
ವಂದೇ ಪಂಚಾಚಾರ್ಯಾಂ ಜಗದ್ಗುರುಂ ಗುರುವೇ ಸರ್ವಲೋಕಾನಾಂ ವಿಷಜೇ ಭೋರೋಗಿಣಾಂ ನಿಧೈ ಶ್ರೀ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತೈ ನಮಃ. ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವಃ ಗುರುದೈವಾತ್ ಪರಂ ನಾಸ್ತಿ ತಸ್ಮೈ ಶ್ರೀ ಗುರವೇ ನಮಃ. ಓಂ ಆದಿತ್ಯಾಯ ಚ ಸೋಮಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ.